ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸಲು ಸಕಲ ಸಿದ್ಧತೆಯು ನಡೆದು ಅದ್ಧೂರಿಯಾಗಿ ಬೃಹತ್ ವೇದಿಕೆಯು ನಿರ್ಮಾಣವಾಗಿದೆ. ಡಿಸೆಂಬರ್ 20, 21, 22ರಂದು 3 ದಿನಗಳ ಕಾಲ ನಡೆಯುವ ಸಾಹಿತ್ಯ ಲೋಕದ ಸ್ವರ್ಗವೇ ಧರೆಗಿಳಿದಂತೆ ವೇದಿಕೆಯು ಅದ್ಧೂರಿಯಾಗಿ ನಿರ್ಮಾಣವಾಗಿದೆ. 40,000 ಜನ ಮುಖ್ಯ ವೇದಿಕೆಯಲ್ಲಿ ಕುಳಿತುಕೊಳ್ಳುವ ಆಸನ ವ್ಯವಸ್ಥೆ ಮಾಡಲಾಗಿದೆ. ಸಮ್ಮೇಳನದಲ್ಲಿ ಬರುವಂತಹ ಜನರಿಗೆ, ನಾಗರಿಕರಿಗೆ ಸಸ್ಯಾಹಾರದೊಂದಿಗೆ ಮಾಂಸಾಹಾರವನ್ನು ವಿತರಣೆ ಮಾಡಬೇಕೆಂದು ಕೂಡ ಪ್ರಗತಿಪರ ಹೋರಾಟಗಾರರ ಹೋರಾಟವಾಗಿತ್ತು. ಈ ಹಿನ್ನೆಲೆಯಲ್ಲಿ ಯಾವುದೇ ನಿರ್ಧಾರವನ್ನು ಆಹಾರ ಸಮಿತಿಯ ಸಮ್ಮೇಳನದ ಆಹಾರ ಸಮಿತಿಯಿಂದ ಯಾವುದೇ ಮಾಹಿತಿ ಬಾರದ ಹಿನ್ನೆಲೆಯಲ್ಲಿ ಪ್ರಗತಿಪರ ಹೋರಾಟಗಾರರೇ ಮಾಂಸಾಹಾರ ವಿತರಣೆ ಮಾಡಲು ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಪ್ರತಿ ಗ್ರಾಮದಲ್ಲಿ ಕೋಳಿ, ಕುರಿ, ಮೊಟ್ಟೆಗಳನ್ನು ಸಂಗ್ರಹ ಮಾಡುವ ಇಂದಿನಿಂದ ಕಾರ್ಯಕ್ರಮವು ಆರಂಭಗೊಂಡಿದೆ. ವೀಕ್ಷಕರೇ, ನೀವು ನೋಡುತ್ತಿರುವ ದೃಶ್ಯ ಇದು ಸಮ್ಮೇಳನ ನಡೆಯುವ ಸಮೀಪದಲ್ಲೇ ಇರುವ ಬೂದ್ನೂರು ಗ್ರಾಮದಲ್ಲಿ ಪ್ರಗತಿಪರ ಹೋರಾಟಗಾರರು ಕೋಳಿ, ಮೊಟ್ಟೆಗಳನ್ನು ಪ್ರತಿ ಮನೆ ಮನೆಗಳಿಂದ ಸಂಗ್ರಹಿಸುತ್ತಿರುವುದನ್ನು ನೀವು ಗಮನಿಸಬಹುದು. ಮತ್ತೆ ಮುನ್ನೆಲೆಗೆ ಬಂದ ಬಾಡೂಟದ ವಿಚಾರ. ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕೆ ಕ್ಯಾರೆ ಎನ್ನದ ಜಿಲ್ಲಾಡಳಿತದ ವಿರುದ್ಧ ಪ್ರತ್ಯೇಕವಾಗಿ ಸಾಹಿತ್ಯಾಸಕ್ತರಿಗೆ ಬಾಡೂಟ ಹಾಕಿಸಲು ಮುಂದಾದ ಪ್ರಗತಿಪರರ ಈ ಹೋರಾಟವು ಮತ್ತಷ್ಟು ತೀವ್ರತೆಯನ್ನು ಪಡೆದುಕೊಳ್ಳುತ್ತಿದೆ. ಮನೆಗೊಂದು ಕೋಳಿ, ಊರಿಗೊಂದು ಕುರಿ ಸಂಗ್ರಹ ಅಭಿಯಾನದ ಮೂಲಕ ಬಾಡೂಟ ಹಾಕಿಸಲು ನಿರ್ಧಾರ ಮಾಡಿರುವ ಪ್ರಗತಿಪರರು ಇಂದು ಪ್ರತಿ ಗ್ರಾಮಗಳಿಗೆ ತೆರಳಿ, ತಂಡೋಪತಂಡವಾಗಿ ಗ್ರಾಮಗಳಿಗೆ ತೆರಳಿ ಗ್ರಾಮಸ್ಥರಿಂದ ಪ್ರತಿ ಮನೆಯಿಂದ ಕೋಳಿಯನ್ನು ಆಹ್ವಾನಿಸುತ್ತಿದ್ದಾರೆ. ಸಾಹಿತ್ಯ ಸಮ್ಮೇಳನಕ್ಕೆ ಬರುವ ಮಾಂಸಾಹಾರಿಗಳಿಗೆ ಚಿಕನ್, ಮಟನ್ ಮತ್ತು ಮೊಟ್ಟೆ ಮಾಂಸಾಹಾರ ಬಾಡೂಟವನ್ನು ವಿತರಣೆ ಮಾಡುವಂತೆ ಪ್ರಗತಿಪರ ಹೋರಾಟಗಾರರು, ಬಾಡೂಟ ಬಳಗದ ಹೋರಾಟಗಾರರು ಚಳುವಳಿಯನ್ನೇ ಆರಂಭಿಸಿದ್ದರು. ಹಲವು ದಿನಗಳಿಂದ ಮಾಂಸ ಬಾಡೂಟದ ಹೋರಾಟಕ್ಕಾಗಿ ಸಾಕಷ್ಟು ಪ್ರಗತಿಪರ ಹೋರಾಟಗಾರರು ಹೋರಾಟ ನಡೆಸಿ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಸಂಚಲನವನ್ನೇ ಸೃಷ್ಟಿಸಿದರು. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿರುವುದರಿಂದ ಮಾಂಸಾಹಾರಕ್ಕೆ ಭಾರಿ ಬೇಡಿಕೆ ಹಾಗೂ ಆಸಕ್ತ ಆಹಾರ ಪ್ರಿಯರಿಗೆ ಮಾಂಸಾಹಾರವನ್ನು ವಿತರಣೆ ಮಾಡುವ ನಿಟ್ಟಿನಲ್ಲಿ ಪ್ರಗತಿಪರರು ಹೋರಾಟ ಮಾಡಿ ಜಿಲ್ಲಾಡಳಿತದಿಂದ ವ್ಯವಸ್ಥೆ ಮಾಡಿಸಲು ಮುಂದಾಗಿದ್ದರು. ಮಂಡ್ಯ ತಾಲೂಕಿನ ಬೂದ್ನೂರು ಗ್ರಾಮದಲ್ಲಿ ಪ್ರತಿ ಮನೆಗೊಂದು ಕೋಳಿಯನ್ನು ಸಂಗ್ರಹಿಸುತ್ತಿರುವುದನ್ನು ನೀವು ಗಮನಿಸಬಹುದು.
ತೊಲಗಲೇಬೇಕು, ತೊಲಗಲೇಬೇಕು, ತೊಲಗಲೇಬೇಕು. ಆಹಾರ ನಮ್ಮ ಹಕ್ಕು, ಆಹಾರ ನಮ್ಮ ಹಕ್ಕು. ಆಹಾರದ ಹಕ್ಕನ್ನು ಕಸಿಯಲು ಬಿಡುವುದಿಲ್ಲ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿ ಮಾಡೋಣ.
ಬಾಡೂಟ ಬಳಗದ ಹೋರಾಟಗಾರರಾದ ಸಿ ಕುಮಾರಿ ಮಾತನಾಡಿದ್ದು ಹೀಗಿದೆ.
ಈ ದಿನ ಮನೆಗೊಂದು ಕೋಳಿ ಊರಿಗೊಂದು ಕುರಿ ಎನ್ನುವ ಅಭಿಯಾನ ಏನು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸದ ಊಟವನ್ನ ಮದ್ಯಪಾನ ಮತ್ತು ತಂಬಾಕು ಜೊತೆ ಸೇರಿಸಿ ಅದು ದುಶ್ಚಟ ಅಂತೇಳಿ ಕನ್ನಡ ಸಾಹಿತ್ಯ ಸಮ್ಮೇಳನದ ವೆಬ್ಸೈಟ್ನಲ್ಲಿ ಹಾಕಿದ್ರ ಕಾರಣ ಮತ್ತೆ ಮಾಂಸಾಹಾರವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿದ ಕಾರಣ ಅದನ್ನ ವಿರೋಧಿಸಿ ಇಂದು ನಾವು ಬೂದ್ನೂರ್ನಲ್ಲಿ ಉದ್ಯೋಗ ಖಾತ್ರಿಯ ಕಾರ್ಮಿಕರು ಮತ್ತೆ ಎಲ್ಲ ಕನ್ನಡ ಸಂಘಟನೆಗಳು ಸೇರಿ, CITU ಸೇರಿ ಒಂದು ಕೋಳಿ ಕೊಡುವ ಮೂಲಕ ಅಭಿಯಾನವನ್ನ ನಾವು ಮಾಡಿದ್ದೀವಿ. ಮಾಂಸಾಹಾರ ಅದು ಮನುಷ್ಯರ ಆಹಾರ, ಮನುಷ್ಯರು ತಿಂತಕ್ಕಂಥ ಆಹಾರ. ಹಾಗಾಗಿ ಮಾಂಸಾಹಾರವನ್ನ ನಿಷೇಧ ಮಾಡೋದಾಗ್ಲಿ, ಭೇದ ಮಾಡೋದಾಗ್ಲಿ, ಆಹಾರದಲ್ಲಿ ಅಸಮಾನತೆ ಉಂಟು ಮಾಡೋದಾಗ್ಲಿ ಅದು ಸರಿಯಾದ ಕ್ರಮ ಅಲ್ಲ. ಆಹಾರ ನಮ್ಮ ಹಕ್ಕು, ಯಾವುದೇ ತಾರತಮ್ಯ ಇಲ್ಲದೆ ಅಸಮಾನತೆಯನ್ನು ತೊಲಗಿಸ್ಬೇಕು ಅಂತ ಹೇಳಿದ್ರೆ, ಈ ವ್ಯವಸ್ಥೆ ಒಳಗಡೆ ಅಸ್ಪೃಶ್ಯತೆಯನ್ನು ತೊಲಗಿಸ್ಬೇಕು ಅಂತ ಹೇಳಿದ್ರೆ, ಮೇಲು ಕೀಳು, ಶ್ರೇಷ್ಠ ಮತ್ತೆ ಕನಿಷ್ಠ ಎಂಬಂತ ವ್ಯಸನಿಯನ್ನ ತೊಲಗಿಸ್ಬೇಕು ಅಂತ ಹೇಳಿದ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆ ಮಾಂಸಾಹಾರವೂ ಕೂಡ ಇರಬೇಕು. ಏನು ಸಸ್ಯಾಹಾರಕ್ಕೆ ಹೆಚ್ಚು ಒತ್ತನ್ನ ನಾವು ಕೊಡ್ತಾ ಇದ್ದೀವಿ, ಅದನ್ನ ನಾವು ಸ್ವಾಗತ ಮಾಡ್ತೀವಿ. ಅದೇ ಸಂದರ್ಭದಲ್ಲಿ ಮಾಂಸಾಹಾರವನ್ನು ಊಟ ಮಾಡುವ ಬಹುಸಂಖ್ಯಾತ ಜನರೇನಿದ್ದಾರೆ, ದುಡಿಯುವ ಜನ, ಆ ಜನರ ಆಹಾರ ಕ್ರಮವನ್ನ ವಿರೋಧ ಮಾಡೋದಾಗ್ಲಿ, ನಿಷೇಧ ಮಾಡೋದಾಗ್ಲಿ, ಅದನ್ನ ಕೊಡೋದಿಲ್ಲ ಅನ್ನುವಂಥ ಧಾರ್ಷ್ಟ್ಯವನ್ನ ತೋರಿಸಬಾರ್ದು. ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರ ಕೂಡ ಇರಬೇಕು ಅನ್ನುವಂಥ ಒತ್ತಾಯವನ್ನ ಮಾಡುವ ಮೂಲಕ ಈ ದಿನ ನಮ್ಮೆಲ್ಲ ಉದ್ಯೋಗ ಖಾತ್ರಿ ಕಾರ್ಮಿಕರು, CITU ನೇತೃತ್ವ ಮತ್ತೆ ಕನ್ನಡ ಸಂಘಟನೆಗಳು, ಸ್ವಂತ ಮನೆ ನಮ್ಮ ಹಕ್ಕು ಎಲ್ಲರೂ ಸೇರಿ ನಾವಿವತ್ತು ಕೋಳಿ ಕೊಡುವ ಮೂಲಕ ಈ ಒಂದು ಅಭಿಯಾನವನ್ನು ಉದ್ಘಾಟನೆ ಮಾಡಿದ್ದೀವಿ. ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಲಿ, ಯಶಸ್ವಿಯಾಗಿ ನಡಿಬೇಕು, ಹಾಗೆ ಊಟದಲ್ಲಿ ತಾರತಮ್ಯ ಕೊನೆ ಆಗಬೇಕು ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತೇವೆ.